Hi friends, welcome back to Be Smile YouTube channel. ನಾನು ನಿಮ್ಮ ಪ್ರೀತಿಯ ರಾಜೇಶ್ವರಿ ಮಾತಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ತುಂಬಾ ದಿವಸದಿಂದ ನನ್ನ ಫ್ರೆಂಡ್ಸ್ ಎಲ್ಲ ಕೇಳ್ತಾ ಇದ್ರು, ಯಾಕಮ್ಮ ವಿಡಿಯೋಸ್ ಎಲ್ಲ ಕಡಿಮೆ ಮಾಡಿದ್ಯಾ, ಏನು ಸಮಾಚಾರ, ವಿಡಿಯೋಸೇ ಮಾಡ್ತಾ ಇಲ್ಲ ಅಂತೆಲ್ಲ ಕೇಳ್ತಾ ಇದ್ರು. ಏನ್ ಮಾಡೋದು, ಸ್ವಲ್ಪ ಮಗಳು ಕೆಲಸ ಅದು ಇದು ಸ್ವಲ್ಪ ಬಿಸಿಲಿ, ಸ್ವಲ್ಪ ವಿಡಿಯೋಸ್ ಕಡೆ ಗಮನ ಕೊಡೋಕ್ಕಾಗಲಿಲ್ಲ, ಸರಿ ಸ್ವಲ್ಪ ವಿಡಿಯೋಸ್ ಮಾಡೋಕ್ಕಾಗಲಿಲ್ಲ. ಇನ್ನೊಂದೇ ದಿನ ವಿಡಿಯೋಸ್ ಮಾಡಕ್ಕೆ ಟ್ರೈ ಮಾಡ್ತೀನಿ. ಅಟ್ಲೀಸ್ಟ್ ದಿನ ಅಲ್ಲದೆ ಇದ್ರೂ day by day video upload ಮಾಡೋಕ್ಕೆ ಟ್ರೈ ಮಾಡ್ತೀನಿ. ದಿನ ಒಂದೊಂದು ಟಾಪಿಕ್ ಬಗ್ಗೆ ನಾನು ಸ್ಟಡಿ ಮಾಡಿ ನೆಕ್ಸ್ಟ್ ವಿಡಿಯೋ ಮಾಡಿ ಹಾಕೋಣ ಅಂತ ಅನ್ಕೊಂಡಿದ್ದೀನಿ. ದಯವಿಟ್ಟು ನಮ್ಮದು ಚಾನಲ್ ಫಸ್ಟ್ ಟೈಮ್ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಚಾನಲ್ ನೋಡಿ ಆ್ಯಂಡ್ ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ ಹಾಗಿದ್ರೆ ಟೈಮ್ ವೇಸ್ಟ್ ಮಾಡೋದು ಬೇಡ, ಟಾಪಿಕ್ ಬಗ್ಗೆ ಡಿಸ್ಕಸ್ ಮಾಡೋಣ. ಪತಿ ಪತ್ನಿಯ ಸುಖ ಸಂಸಾರಕ್ಕೆ ಕೆಲವು ಕಿವಿ ಮಾತುಗಳು. ನನ್ಗನ್ಸಿದ್ದು ಕೆಲವು ಕಿವಿ ಮಾತುಗಳನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಿದ್ದೀನಿ. ಅಂದರೆ ಇವಾಗ ಹೆಂಡತಿಯಾದವಳು ಗಂಡನ ಸುಖ ಶಾಂತಿಗೋಸ್ಕರ ಏನೇನೆಲ್ಲ ಮಾಡಬೇಕು ಆ್ಯಂಡ್ ಗಂಡ ಆದವನು ಹೆಂಡತಿ ಖುಷಿಗೋಸ್ಕರ ಏನೇನೆಲ್ಲ ಮಾಡಬೇಕು ಅನ್ನೋದನ್ನ ಕೆಲವೊಂದು ಪಾಯಿಂಟ್ಸ್ಗಳನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ನಾನು ಬುಕ್ಕಲ್ಲಿ ಕೆಲವೊಂದು ಪಾಯಿಂಟ್ಸ್ನ ನೋಟ್ ಮಾಡ್ಕೊಂಡಿದ್ದೀನಿ. ಯಾಕೆ ಅಂದರೆ ನಾವು ಅನ್ಕೊಂಡು ವೀಡಿಯೋ ಮಾಡಬೇಕಾಗಿರೋ ಪಾಯಿಂಟ್ಸೇ ಬೇರೆ ಇರುತ್ತೆ, ನಾವು ವೀಡಿಯೋ ಮಾಡೋ ಬರ್ತಲ್ಲಿ ಬರೋ ಪಾಯಿಂಟ್ಸ್ಗಳೇ ಬೇರೆ ಆಗಿರುತ್ತೆ. ಸೊ ಹಾಗಾಗಿ ನಾವೇನು ಅನ್ಕೊಂಡಿದ್ದೀವಿ ಆ ಪಾಯಿಂಟ್ಸ್ನ ಹೇಳಬೇಕು ಅನ್ನೋದಕ್ಕೋಸ್ಕರ ನೋಟ್ ಮಾಡ್ಕೊಂಡಿದ್ದೀನಿ ನಾನು ಬುಕ್ಕಲ್ಲಿ. ಇದೇನಪ್ಪ ಇವರು ಸ್ಕೂಲಲ್ಲೆಲ್ಲ ನೋಟ್ ಮಾಡ್ಕೊಂಡು ಹೇಳೋ ಥರ ಹೇಳ್ತಿದ್ದಾಳೆ ಇವಳೇನ ಅಂತ ಮೇಧಾವಿನ ಹಾಗೆ ಹೀಗೆ ಅಂತೆಲ್ಲ ದಯವಿಟ್ಟು ನೆಗೆಟಿವ್ ಕಮೆಂಟ್ಸ್ ಮಾಡ್ಬೇಡಿ. ನನಗೆ ತೋಚಿದ್ದು ನನಗೆ ಅನ್ಸಿದ್ದನ್ನ ಹೇಳ್ತಾ ಇದ್ದೀನಿ. ನನಗೆ ಮದುವೆ ಆಗಿ 4 ವರ್ಷ ಆಗಿದೆ. ಆ 4 ವರ್ಷದಲ್ಲಿ ಏನೇನೆಲ್ಲ ಆಗಿದೆ, ಏನೇನೆಲ್ಲ ಎಕ್ಸ್ಪೀರಿಯನ್ಸ್ ಆಗಿದೆ, ಆ ವಿಷಯಗಳನ್ನ ತಲೆಗಿಟ್ಕೊಂಡು ಕೆಲವೊಂದು ಪಾಯಿಂಟ್ಸ್ನ ನೋಟ್ ಮಾಡಿದ್ದೀನಿ ಅಷ್ಟೇ. ಮೊದಲಿಗೆ ಹೆಂಡತಿರ ಬಗ್ಗೆ ಹೇಳ್ತೀನಿ. ಅಂದರೆ ಗಂಡಸಿರು ಖುಷಿಗೋಸ್ಕರ ಹೆಂಡತಿರು ಏನು ಮಾಡಬೇಕು ಅದನ್ನು ಫಸ್ಟ್ ಹೇಳ್ತೀನಿ. ಫಸ್ಟು ನಗುಮುಖ. ಅಂದರೆ ಇವಾಗ ಹಿಂದಿನ ದಿನ ಏನೇನ್ ಆಗ್ತೈತಿ ಅಂದರೆ ಗಂಡ ಹೆಂಡತಿ ಅಂದಮೇಲೆ ಮನಸ್ತಾಪಗಳೆಲ್ಲ ಇದ್ದೇ ಇರುತ್ತೆ. ಪ್ರೆಸೆಂಟ್ ಅಲ್ಲಿ ಸ್ಟಾರ್ಟಿಂಗ್ ನಾವು ಹೇಗಿರ್ತೀವಿ ಅದು ನೈಟ್ ನಾವು ಮಲ್ಗೋವರೆಗೂ ಡೇ ಹಾಗೆ ಇರುತ್ತೆ ಅನ್ನೋ ಥರ. ಅದು ನಿಜನೇ, ಕೆಲವೊಬ್ರಿಗೆ ಹಾಗಾಗುತ್ತೆ. ಈಗ ನಾವೇನಾದ್ರೂ ಡೇನ ಖುಷಿಯಿಂದ ಶುರು ಮಾಡಿದ್ರೆ ಡೇ ಎಂಡಿಂಗ್ ಅಲ್ಲೂ ಖುಷಿಯಿಂದಲೇ ಎಂಡ್ ಆಗುತ್ತೆ. ಈಗ ನಾವೇನಾದ್ರೂ ಡೇನ ಕೋಪದಲ್ಲಾಗ್ಲಿ ಬೇಜಾರಲ್ಲಾಗ್ಲಿ ನಾವೇನಾದ್ರೂ ಶುರು ಮಾಡಿದ್ರೆ ಎಂಡೇನು ಕೋಪದಲ್ಲಿ ಬೇಜಾರಲ್ಲೇ ಎಂಡ್ ಆಗುತ್ತೆ. ಸೊ ಹಾಗಾಗಿ ಹೆಂಡತಿ ಆದವ್ರು ಏನ್ ಮಾಡ್ಬೇಕು, ಗಂಡನ್ನ ಹೊರಗಡೆ ಕಳಿಸುವಾಗ ಅಂದ್ರೆ ಆಫೀಸ್ಗೆ ಹೋಗುವಾಗ ಹೊರಗಡೆ ಕಳಿಸುವಾಗ ಹೆಂಡತಿ ಆದವರು ನಗುಮುಖದಲ್ಲಿ ಗಂಡನ್ನ ಕಳಿಸ್ಕೊಡ್ಬೇಕು. ಇದು ಮೊದಲನೇ ಪಾಯಿಂಟ್ಸ್. ಆ್ಯಂಡ್ ಸೆಕೆಂಡ್ ಪಾಯಿಂಟ್ಸ್ ಬಂದು ಗಂಡ ಫ್ರೀ ಇರೋ ಟೈಮ್ನ ನಾವು ತಿಳ್ಕೊಂಡು ಗಂಡನಿಗೆ ಫೋನ್ ಮಾಡಬೇಕು. ಅಂದ್ರೆ ಅವಾಗವಾಗ ಅಂದ್ರೆ ಫೋನ್ ಮಾಡಿ ಡಿಸ್ಟರ್ಬ್ ಮಾಡಿ ಅಂತ ಅಲ್ಲ, ಅವಾಗವಾಗ ಅಂದ್ರೆ ಅವ್ರ ಫ್ರೀ ಟೈಮ್ನ ತಿಳ್ಕೊಂಡು ನಾವು ಫ್ರೀ ಆಗಿ ಮಾಡ್ಕೊಂಡು ಅವರು ತಿಂಡಿ ತಿಂದ್ರಾ ಇಲ್ವಾ, ಕಾಫಿ ಕುಡಿದ್ರಾ, ಏನ್ ಮಾಡ್ತಿದ್ದಾರೆ, ಅವ್ರ ಕೆಲ್ಸದ ಬಗ್ಗೆ ಕೇಳೋದಾಗಿರ್ಬೋದು.
ಅಂದರೆ ಅವ್ರೇನಾದರೂ ಲೈಕ್ ಏನಾದರೂ ಕೆಲಸದಲ್ಲಿ ಬೇಜಾರಿದ್ರೆ, ಹೋಗ್ಲಿ ಬಿಡಿ, ಏನಕ್ಕೆ ಬೇಜಾರು ಮಾಡ್ಕೋತೀರಾ, ನೆಕ್ಸ್ಟ್ ಟೈಮ್ ಸರಿ ಹೋಗುತ್ತೆ, ಹಿಂಗಲ್ಲ ಹಾಗೆ ಅಂತ ಸಜೆಷನ್ ಕೊಡೋದು. ಈ ಥರ ಕೊಡೋದ್ರಿಂದ ಸ್ವಲ್ಪ ಅವ್ರಿಗೂ ಮೈಂಡ್ ಫ್ರೆಶ್ ಆಗುತ್ತೆ. ಓ ಪರವಾಗಿಲ್ಲ, ನನ್ನ ಹೆಂಡತಿ ನನ್ನ ಬಗ್ಗೆ ಕಾಳಜಿ ತೋರಿಸ್ತಿದ್ದಾಳೆ ಅನ್ನೋದೊಂದು ಫೀಲ್ ಆಗುತ್ತೆ ಅವ್ರಿಗೂ. ಸೊ ಇದು ಪಾಯಿಂಟ್ಸ್ ಬಂದು ಸೆಕೆಂಡ್ ಪಾಯಿಂಟ್ಸ್. ಆ್ಯಂಡ್ ಮೂರನೇ ಪಾಯಿಂಟ್ಸ್ ಬಂದು ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಅದೇನಂದರೆ ಅವರ ಅಪ್ಪ ಅಮ್ಮ, ಈಗ ಜಾಯಿಂಟ್ ಫ್ಯಾಮಿಲಿ ಆಗಿದ್ರೆ ಅಪ್ಪ ಅಮ್ಮ ಎಲ್ಲ ಜೊತೆಲೇ ಇರ್ತಾರೆ. ಸೊ ಅವ್ರ ಅಪ್ಪ ಅಮ್ಮನ ನಮ್ಮ ಅಪ್ಪ ಅಮ್ಮ ಅಂದ್ಕೊಂಡು, ಅಥವಾ ನಮ್ಮ ಅಪ್ಪ ಅಮ್ಮನ ಅವ್ರ ಅಪ್ಪ ಅಮ್ಮ ಅಂತ ಅವ್ರು ತಿಳ್ಕೊಂಡು ಒಂದು ಕೇರ್ ಮಾಡುವಂಥದ್ದು. ಈಗ ಅವ್ರವ್ರಿಗೆ ಟೈಮ್ ಟು ಟೈಮ್ ಕಾಫಿ ಆಗಲಿ, ತಿಂಡಿ ಆಗಲಿ, ಅಥವಾ ಊಟ ತಿಂಡಿ ಆಗಲಿ, ನಾವು ಅವ್ರಿಗೆ ವಿಚಾರಿಸ್ಕೊಳ್ಳೋದು. ಅದು ವಿಚಾರಿಸ್ಕೊಳ್ಳೋದ್ರಿಂದ ಇನ್ನೂ ಒಂದು ಒಳ್ಳೆ ಬಾಂಡಿಂಗ್ ಗಂಡ ಹೆಂಡತಿ ಮಧ್ಯ ಶುರು ಆಗುತ್ತೆ. ಯಾಕೆಂದ್ರೆ ಏನನ್ಸುತ್ತೆ, ಓ ನನ್ನ ಹೆಂಡತಿ ಪರವಾಗಿಲ್ಲ, ನನ್ನ ಅಪ್ಪ ಅಮ್ಮನ ಅವಳ ಅಪ್ಪ ಅಮ್ಮ ಥರ ಚೆನ್ನಾಗಿ ಕೇರ್ ಮಾಡ್ತಿದ್ದಾಳೆ ಅಂತ ಅವರಿಗೆ ಖುಷಿ ಆಗುತ್ತೆ. ಹಾಗಂತ ನೀವು ನಾಟಕ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ. ಅವ್ರ ಅಪ್ಪ ಅಮ್ಮನೂ ನಿಮ್ಮ ಅಪ್ಪ ಅಮ್ಮ ಅಂತ ಅನ್ಕೊಂಡು ನೀವು ಲೈಕ್ ಅವ್ರಿಗೆ ಆರೈಕೆ ಮಾಡಿ. ಅಂದರೆ ಊಟ ತಿಂಡಿಯ ವಿಷಯದಲ್ಲಿ, ಅವರ ಹೆಲ್ತ್ ವಿಷಯದಲ್ಲಿ ಆರೈಕೆ ಮಾಡೋದ್ರಿಂದ ಏನು ಕಳ್ಕೊಳ್ಳೋವಂಥದ್ದು ಏನಿಲ್ಲ ನಮ್ಗಿನ್ನ, ಅದು ಪುಣ್ಯದ ಕೆಲಸ ನನ್ನ ಪ್ರಕಾರ, ನನಗೆ ಅನಿಸೋ ಹಾಗೆ. ಸೊ ಅಲ್ಲಿಗೆ ಮೂರನೇ ಪಾಯಿಂಟ್ಸ್ ಆಯಿತು. ಫೋರ್ತ್ ಪಾಯಿಂಟ್ ಬಂದು ಗಂಡನ ಹಣಕಾಸಿನ ವ್ಯವಸ್ಥೆ. ಹಣಕಾಸಿನ ವ್ಯವಸ್ಥೆ ಹೇಗಿದೆ ಅಂತ ನಾವು ಸ್ವಲ್ಪ ಮೈಂಡಲ್ಲಿ ಇಟ್ಕೋಬೇಕು. ಅಂದರೆ ಅವ್ರದ್ದು ಸ್ಯಾಲರಿ ಡೇಟ್ ಬಂದಿದೆಯಾ ಇಲ್ವಾ, ನಮಗೆ ಅದು ಕೊಡಿಸಿ ಇದು ಕೊಡಿಸಿ, ಪಕ್ಕದ ಮನೆಯವ್ರು ಅದು ತೊಗೊಂಡಿದ್ದಾರೆ, ಇವ್ರು ಇದು ತೊಗೊಂಡಿದ್ದಾರೆ, ನನಗೂ ಬೇಕು, ನನಗೂ ಕೊಡಿಸಿ ಅಂತ ಪ್ರೆಷರ್ ಹಾಕ್ಬಾರ್ದು. ಪ್ರೆಷರ್ ಹಾಕೋದ್ರಿಂದ ಅವ್ರ ಮೈಂಡ್ ಸೆಟ್ ಹಾಳಾಗುತ್ತೆ. ಕೆಲ್ಸದ ಕಡೆನೂ ಗಮನ ಕೊಡೋಕ್ಕಾಗಲ್ಲ. ಈ ಕಡೆ ಹೆಂಡತಿ ಕೋಪ ಮಾಡ್ಕೊಂಡಿದ್ದಾಳೆ, ಬೇಜಾರು ಮಾಡ್ಕೊಂಡಿದ್ದಾಳೆ ಅನ್ನೋದು ಒಂದು ತಲೆಯಲ್ಲಿರುತ್ತೆ. ಸೊ ಅವ್ರಿಗೆ ಶಾಂತಿ ಅಲ್ಲಿ ಹಾಳಾಗುತ್ತೆ, ಅವರು ಸ್ಟ್ರೆಸ್ ಆಗ್ತಾರೆ. ಸೊ ಅದೊಂದು ಪಾಯಿಂಟ್ಸ್ ನೋಟ್ ಮಾಡ್ಕೋಬೇಕು. ಆ್ಯಂಡ್ ಫಿಫ್ತ್ ಪಾಯಿಂಟ್ ಬಂದು ಗಂಡನ ಯಾರ ಮುಂದೆನೂ ಬಿಟ್ಟು ಕೊಡದೇ ಇರುವಂಥದ್ದು. ಅಂದರೆ ಈಗ ಎಕ್ಸಾಂಪಲ್ಗೆ, ನಿನ್ನ ಗಂಡ ಏನು ಮಾಡ್ದ, ನಿನ್ನ ಗಂಡ ಏನು ಮಾಡಿದಾನೆ, ಅವ್ರ ಗಂಡ ನೋಡು, ಅವ್ರಿಗೆ ಅದು ತಗೋತಿದ್ದಾನೆ, ಇವ್ರಿಗೆ ಇದು ತಗೋತಿದ್ದಾನೆ, ಏನು ಮಾಡಿದಾನೆ ನಿನ್ನ ಗಂಡ ಅಂತ ಫ್ರೆಂಡ್ಸ್ ಸರ್ಕಲಲ್ಲಿ ಒಂದಷ್ಟು ಮಾತುಕತೆ ಆದಾಗ, ಅಥವಾ ಫ್ಯಾಮಿಲಿ ಮುಂದೆ ಏನಾದರೂ ಹಸ್ಬೆಂಡ್ಗೆ ಒಂಥರ ಇದು ಥರ ಏನೋ ಆಗ್ತಿದೆ ಅನ್ನುವಾಗ ಗಂಡನ ಎಲ್ಲೂ ಬಿಟ್ಕೊಡ್ದೇನೆ ಕಾಪಾಡುವಂಥದ್ದು. ಅಂದರೆ ಇಲ್ಲ, ನನಗೆ ನನ್ನ ಗಂಡನೇ ಹೆಚ್ಚು, ಅವ್ರು ಏನೋ ತಗೊಳ್ಬೇಕು ಪರವಾಗಿಲ್ಲ, ನನಗೆ ನನ್ನ ಗಂಡ ಎಲ್ಲ ಮಾಡ್ತಿದ್ದಾನೆ, ನನಗೆ ಏನೇನು ಬೇಕೋ ಅದೆಲ್ಲ ಮಾಡ್ತಿದ್ದಾನೆ, ನನಗೆ ಒಡವೆ ನೆಕ್ಲೆಸ್ ಏನೋ ತಗೊಳ್ದಿದ್ರು ಪರವಾಗಿಲ್ಲ, ನನ್ನ ಗಂಡ ನನಗೆ ನೆಮ್ಮದಿ ಕೊಟ್ಟಿದ್ದಾನೆ, ಹೊಟ್ಟೆ ತುಂಬ ಊಟ ಹಾಕ್ತಿದ್ದಾನೆ, ಮೈ ತುಂಬ ಬಟ್ಟೆ ಹಾಕ್ತಿದ್ದಾನೆ, ಸೊ ನನಗೆ ನನ್ನ ಗಂಡನ ಎಲ್ಲೂ ಕಡಿಮೆ ಅಂತ ನಂಗೆ ಅನಿಸ್ತಾ ಇಲ್ಲ ಅಂತ ಬೇರೆಯವ್ರಿಗೆ ನೀವು ಹೇಳುವಂಥದ್ದು, ಯಾರ ಮುಂದೆನೂ ಗಂಡನ ಬಿಟ್ಕೊಡ್ತಾ ಇರುವಂಥದ್ದು. ಇದಿಷ್ಟು ಪಾಯಿಂಟ್ಸು ಹೆಂಡತಿಯಾದವಳು ಗಂಡನ ಖುಷಿಗೋಸ್ಕರ ಮಾಡುವಂತಹ ಕೆಲವು ಅಂಶಗಳು, ಕೆಲವು ಪಾಯಿಂಟ್ಸ್. ನಾನು ಮತ್ತೆ ಪಾಯಿಂಟ್ಸ್ ಮತ್ತೆ ರಿಪೀಟ್ ಮಾಡ್ತೀನಿ. ಒಂದು, ನಗುಮುಖದಲ್ಲಿ ಗಂಡನ ಕಳಿಸಿಕೊಡುವಂಥದ್ದು. ಎರಡನೇದು, ಫ್ರೀ ಟೈಮಲ್ಲಿ ಫೋನ್ ಮಾಡಿ ವಿಚಾರಿಸುವಂಥದ್ದು. ಮೂರನೇದು, ಅವರ ಅಪ್ಪ ಅಮ್ಮನ ಆರೈಕೆ ಮಾಡುವಂಥದ್ದು. ನಾಲ್ಕನೇದು, ಅವರ ಹಣಕಾಸಿನ ವ್ಯವಸ್ಥೆನ ಅರ್ಥ ಮಾಡಿಕೊಂಡು ಸ್ಪಂದಿಸುವಂಥದ್ದು. ಐದನೇದು, ಗಂಡನ ಎಲ್ಲೂ ಬಿಟ್ಟು ಕೊಡದೇ ಇರುವಂಥದ್ದು. ಇದಿಷ್ಟು ಹೆಂಡತಿಯಾದವರು ಮಾಡಬೇಕಾದಂತಹ ಕರ್ತವ್ಯ. ಇದಿಷ್ಟು ಮಾಡಲೇಬೇಕು ಅನ್ನೋದು ನನ್ನ ಅನಿಸಿಕೆ. ಆ್ಯಂಡ್ ನೆಕ್ಸ್ಟ್, ಗಂಡ ಆದವನು ಹೆಂಡತಿನ ಹೇಗೆಲ್ಲ ನೋಡ್ಕೋಬೇಕು, ಹೇಗೆಲ್ಲ ಟ್ರೀಟ್ ಮಾಡಬೇಕು ಅನ್ನೋದನ್ನ ಎಕ್ಸ್ಪ್ಲೇನ್ ಮಾಡ್ತಾರೆ. ಆದವನು ಹೆಂಡತಿಗೆ ಮೊದಲು ಮಾಡಬೇಕಾದಂಥದ್ದು, ಹೆಂಡತಿ ಆದವಳಿಗೆ ಟೈಮ್ ಕೊಡಬೇಕು.
Time is very important ಹೆಂಡತಿ ಆದವ್ರಿಗೆ, ಆಯಿತಾ? ಕೆಲವರು ಹೆಂಗಸರು ಹೇಳ್ತಾರೆ, ಗಂಡ ಏನೇ ಎಷ್ಟೇ ತಂದ್ಕೊಟ್ರು ನಮಗೆ ಆ ವಸ್ತುಗಳು ಬೇಡ, ಏನಂದ್ರೆ ಏನು ಬೇಡ, ನಮಗೆ ಆ ಗಂಡ ಕೊಡೋ ಟೈಮ್ ಬೇಕು ಅಂತ ಹೇಳ್ತಾರೆ. ಸೊ ಫಸ್ಟ್ ಟೈಮ್ ಕೊಡಬೇಕು ಹೆಂಡತಿಗೆ. ಟೈಮ್ ಕೊಡೋದ್ರಿಂದ ಹೆಂಡತಿಗೆ ಖುಷಿ ಆಗುತ್ತೆ. ಎರಡನೇದು, ಮನೆ ಕೆಲಸಗಳಲ್ಲಿ ಭಾಗಿಯಾಗೋದು. ರಜೆ ಟೈಮಲ್ಲಿ, ಫ್ರೀ ಸಂದರ್ಭ, ಫ್ರೀ ಇರೋಂಥ ಟೈಮಲ್ಲಿ ಹೆಂಡತಿ ಕೆಲಸ ಮಾಡುವಾಗ ಸ್ವಲ್ಪ ಕೆಲಸದಲ್ಲಿ ಭಾಗಿಯಾಗೋದು. ಅಂದರೆ ಸ್ವಲ್ಪ ಲೈಕ್ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡುವಂಥದ್ದು. ಅಂತ ಸಣ್ಣ ಪುಟ್ಟ ಕೆಲಸ ಮಾಡೋದು ಹೆಂಡತಿಗಂತೂ ತುಂಬಾನೇ ಖುಷಿ ಆಗುತ್ತೆ. ಸೊ ಸೆಕೆಂಡ್ ಪಾಯಿಂಟ್ಸ್ ಕೆಲಸ ಮಾಡ್ಕೊಡೋವಂಥದ್ದು. ಮೂರನೇ ಪಾಯಿಂಟ್ಸ್ ಬಂದು ಸಣ್ಣ ಪುಟ್ಟ ಸರ್ಪ್ರೈಸಸ್ನ ಕೊಡುವಂಥದ್ದು. ಕೆಲವರು ಹುಡುಗಿರಿರ್ತಾರೆ, ನಮಗೆ ದೊಡ್ಡ ಸರ್ಪ್ರೈಸು, ಒಡವೆ, ಚಿನ್ನ ಅದೇನು ಎಕ್ಸ್ಪೆಕ್ಟೇ ಮಾಡಲ್ಲ ಕೆಲವರು. ಗಂಡ ಸಣ್ಣ ಪುಟ್ಟ ಅಂದ್ರೆ ಬರ್ಡೇ ಇರ್ಬೋದು, ಆನಿವರ್ಸರಿ ಇರ್ಬೋದು, ಸ್ಪೆಷಲ್ ಡೇ ಇರ್ಬೋದು, ಆ ಟೈಮಲ್ಲಿ ಸಣ್ಣ ಪುಟ್ಟ ಸರ್ಪ್ರೈಸಸ್ನ ಎಕ್ಸ್ಪೆಕ್ಟ್ ಮಾಡ್ತಾರೆ. ಸೊ ಸಣ್ಣ ಪುಟ್ಟ ಸರ್ಪ್ರೈಸಸ್ ಎಕ್ಸ್ಪೆಕ್ಟ್ ಮಾಡಿದಾಗ ಗಂಡ ಆದವನು ಹೆಂಡತಿಗೆ ಸರ್ಪ್ರೈಸ್ ಕೊಟ್ಟರೆ ಹೆಂಡತಿಗೆ ತುಂಬಾ ಖುಷಿ ಆಗುತ್ತೆ. ಸೊ ಅದು ಮೂರನೇ ಪಾಯಿಂಟ್ ಆಗಿತ್ತು. ಇನ್ನು ಫೋರ್ತ್ ಪಾಯಿಂಟು ತುಂಬಾ ಮುಖ್ಯವಾದದ್ದು. ಆಕ್ಚುಲಿ ಇದು ಹೇಳಕ್ಕೆ ಸ್ವಲ್ಪ ಮುಜುಗರ ಅನ್ಸುತ್ತೆ, ಬಟ್ ಇದು ಹೇಳಬೇಕು, ಪಾಯಿಂಟ್ ಹೇಳಬೇಕು. ಫೋರ್ತ್ ಪಾಯಿಂಟ್ ಬಂದು ಹೆಂಡತಿ ಮುಟ್ಟು ನಿಂತಾಗ, ಅಂದ್ರೆ ಮಂತ್ಲಿ ಪೀರಿಯಡ್ಸ್ ಆದಾಗ ಹೆಂಡತಿನ ಆರೈಕೆ ಮಾಡೋದು. ಆರೈಕೆ ಮಾಡೋದು ತುಂಬಾ ಮುಖ್ಯ ಆಗುತ್ತೆ. ಹೆಂಡತಿ ಎರಡು ತನ್ನ ಗಂಡನ 24 ಗಂಟೆ ಅವ್ನಿಗೆ ಏನು ಬೇಕು ಬೇಡಗಳೆಲ್ಲ ನೋಡ್ಕೋತಾ ಇರ್ತಾಳೆ. ಆ ಟೈಮಲ್ಲಿ ಏನು ಎಷ್ಟೇ ಸ್ಟ್ರೆಸ್ ಆದ್ರೂ ಏನೇ ಆದ್ರೂ ಏನು ಅನ್ಸಲ್ಲ. ಬಟ್ ಪೀರಿಯಡ್ಸ್ ಆದಾಗ, ಮಂತ್ಲಿ ಪೀರಿಯಡ್ಸ್ ಆದಾಗ ದಯವಿಟ್ಟು ನಿಮ್ಮ ಹೆಂಡತಿನ ತುಂಬಾ ಚೆನ್ನಾಗಿ ನೋಡ್ಕೊಳ್ಳಿ. ಅಂಡ್ ಚೆನ್ನಾಗಿ ಆ ಟೈಮಲ್ಲಿ ತುಂಬಾ ಚೆನ್ನಾಗಿ ನೋಡ್ಕೊಂಡ್ರೆ ಹೆಂಡತಿ ಆದವ್ರಿಗೆ ತುಂಬಾ ತುಂಬಾನೇ ಖುಷಿ ಆಗುತ್ತೆ. ಆ ಟೈಮಲ್ಲಿ ಹೆಂಡತಿಗೆ ರೆಸ್ಟ್ ಬೇಕು ಅಂತ ಅನಿಸ್ತಾ ಇರುತ್ತೆ. ರೆಸ್ಟ್ ಮಾಡಕ್ ಬಿಡಿ. ಹಾಗೇನೆ ಜ್ಯೂಸ್ ಇರ್ಬೋದು ಆ್ಯಂಡ್ ಏನಾದರೂ ಏನಂತಾರೆ, ಆ ಟೈಮಲ್ಲಿ ಕೆಲವ್ರಿಗೆ ಏನಾದರೂ ಸ್ವೀಟ್ಸು ಅಥವಾ ಬಾಯಿ ರುಚಿನೋ ಏನೋ ತಿನ್ಬೇಕು ಅನಿಸ್ತಾ ಇರುತ್ತೆ. ಸೊ ದಯವಿಟ್ಟು ಆ ಟೈಮಲ್ಲಿ ಹೆಂಡತಿನ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ. ಅದು ನನ್ನ ಫೋರ್ತ್ ಪಾಯಿಂಟ್. ಇನ್ನು ಫಿಫ್ತ್ ಪಾಯಿಂಟು, ಸಂಸಾರ ಅಂದಮೇಲೆ ಜಗಳಗಳೆಲ್ಲ ಇದ್ದೇ ಇರುತ್ತೆ ಗಂಡ ಹೆಂಡತಿಯರ ಮಧ್ಯ. ಆ ಜಗಳಗಳನ್ನ ಅಪ್ಪ ಅಮ್ಮ ಮುಂದೆ ಆಗಲಿ ಅಥವಾ ಫ್ಯಾಮಿಲಿ ಮುಂದೆ ಆಗಲಿ ತೋರಿಸ್ಕೊಳ್ಳದೆ ಇರುವಂಥದ್ದು. ಈಗ ಹೆಂಡತಿನ ಅಪ್ಪ ಅಮ್ಮ ಮುಂದೆ ಆಗಲಿ ಫ್ಯಾಮಿಲಿಯವರು ಬೇರೆಯವ್ರ ಮುಂದೆ ಆಗಲಿ ಬಿಟ್ಕೊಡದೆ ಮಾತಾಡೋವಂಥದ್ದು. ಅಂದ್ರೆ ಈಗ ಅಪ್ಪ ಅಮ್ಮ ಮುಂದೆನೆ ಹೆಂಡತಿಗೆ ಏನಾದ್ರೂ ರ್ಯಾಶ್ ಆಗಿ ಬೈಯೋದಾಗ್ಲಿ ಅಥವಾ ಏನಾದ್ರೂ ಅಸಹ್ಯವಾಗಿ ಮಾತಾಡೋದಾಗ್ಲಿ ಏನೋ ಮಾಡಿದ್ರೆ ಈಗ ಬೇರೆಯವ್ರ ತಾನೇ ಹೇಗೆ ಮರ್ಯಾದೆ ಕೊಡ್ತಾರೆ? ನಿಮ್ಮ ಹೆಂಡತಿನ ನೀವೇ ರೆಸ್ಪೆಕ್ಟ್ ಮಾಡಲಿಲ್ಲ ಅಂದ್ರೆ, ನೀವೇ ಸರಿಯಾಗಿ ನೋಡ್ಕೊಳ್ಳಿಲ್ಲ ಅಂದ್ರೆ ಇನ್ನು ಬೇರೆಯವ್ರು ಹೇಗೆ ನೋಡ್ಕೋತಾರೆ? ಇದಿಷ್ಟು ಇವತ್ತಿನ ಇಷ್ಟು ಪಾಯಿಂಟ್ಸು. ಈ 5 ಪಾಯಿಂಟ್ಸು ಒಂದ್ಸಲ ರಿಪೀಟ್ ಮಾಡ್ಬಿಡ್ತೀನಿ. ಗಂಡ ಆದವರು ಹೆಂಡತಿನ ಹೇಗೆ ನೋಡ್ಕೋಬೇಕು ಅನ್ನೋ ಪಾಯಿಂಟ್ಸಲ್ಲಿ ಒಂದು, ಸಮಯ ಕೊಡಬೇಕು. ಆ್ಯಂಡ್ ಸೆಕೆಂಡ್ ಒನ್, ಮನೆಯವ್ರ ಕೆಲಸದಲ್ಲಿ ಸ್ವಲ್ಪ ಭಾಗಿಯಾಗಬೇಕು, ಸಣ್ಣ ಪುಟ್ಟ ಸರ್ಪ್ರೈಸಸ್ ಕೊಡಬೇಕು. ಆ್ಯಂಡ್ ಅದೇ ಮಂತ್ಲಿ ಪೀರಿಯಡ್ಸ್ ಟೈಮಲ್ಲಿ ಹೆಂಡತಿನ ಸ್ವಲ್ಪ ಚೆನ್ನಾಗಿ ನೋಡ್ಕೋಬೇಕು. ಆ್ಯಂಡ್ ಫಿಫ್ತ್ ಒನ್, ಅಪ್ಪ ಅಮ್ಮ ಫ್ಯಾಮಿಲಿ ಮುಂದೆ ಹೆಂಡತಿನ ಬಿಟ್ಕೊಡದೆ ಇರುವಂಥದ್ದು. ಇದಿಷ್ಟು ಮಾಡೋದ್ರಿಂದ ತುಂಬಾ ಇದಾಗುತ್ತೆ, ತುಂಬಾ ಹೆಲ್ಪ್ ಆಗುತ್ತೆ ಸಂಸಾರದಲ್ಲಿ. ಇದಿಷ್ಟು ನನಗನ್ಸಿದ ಪಾಯಿಂಟ್ಸು. ನಾನೇನಾದರೂ ತಪ್ಪಾಗಿ ಮಾತಾಡಿದ್ರೆ ಅಥವಾ ಓವರ್ ಅಂತ ನಿಮ್ಗೇನಾದರೂ ಅನಿಸಿದ್ರೆ ದಯವಿಟ್ಟು ಕ್ಷಮಿಸಿ. ಆ್ಯಂಡ್ ನಾನೇನಾದರೂ ಇನ್ನ ಮಾತಾಡ್ಬೋದಿತ್ತು, ಇನ್ನ ಪಾಯಿಂಟ್ಸ್ ಹೇಳ್ಬೋದಿತ್ತು, ಆ ಪಾಯಿಂಟ್ಸ್ ಈ ಪಾಯಿಂಟ್ಸ್ ಏನಾದರೂ ಆ್ಯಡ್ ಮಾಡ್ಬೋದಿತ್ತು ಅಂತ ನಿಮ್ಗೇನಾದರೂ ಅನಿಸಿದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ಏನಂತಾರೆ ತಿದ್ಕೋತೀನಿ. ಇದು ನನ್ನ ಇವತ್ತಿನ ವಿಡಿಯೋ ಆಗಿತ್ತು. ದಯವಿಟ್ಟು ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.